ಋತು ಸಂಹಾರದಲ್ಲಿ ಏನಾಗಿತ್ತು ಅಂದರೆ ನೈಂಟೀಸಲ್ಲಿ ನಾವು ನೋಡಿದ್ದೀವಿ ಆಲ್ಮೋಸ್ಟ್ ನಾನು ಚಿಕ್ಕ ಹುಡುಗ ಇದ್ದಾಗ ನಾನು ನೋಡಿದ್ದೀನಿ.
ಹ್ಮ್.
ಅವಾಗ ಏನು ಪ್ಲಾಂಟಿಂಗ್ ಮಾಡಿದ್ರು ಅಂದರೆ, because ನಾವು ಏನು ನೋಡ್ತಾ ಇದೀವಿ ಇವತ್ತು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಆಲ್ ಡಾಮಿನೇಟಿಂಗ್ ಸ್ಪೀಸೀಸ್ ಎಲ್ಲ ಎಕ್ಸಾಟಿಕ್ ಆ್ಯಕ್ಚುಲಿ, ಹೊರದೇಶಗಳಿಂದ ಬಂದಿರೋದು, ಯಾವುದು ನಮ್ಮ ಜಾತಿ ಡಾಮಿನೇಷನ್ಸ್ ಇಲ್ಲ.
ಹ್ಮ್. ಕರೆಕ್ಟ್, ಕರೆಕ್ಟ್. ಇಲ್ಲೇ ಬೆಳೆದಿದ್ದಲ್ಲ, ಹೊರದೇಶದಿಂದ ತಂದು.
ಹೊರಗಡೆದ್ದು ಆಫ್ರಿಕನ್ ಟ್ಯೂಲು, ಇವಾಗ ರೇನ್ ಟ್ರೀಸು, ಕಾಪರ್ ಪೋಡ್ಸು, ಇದೆಲ್ಲ ಡಾ ಸಿಲ್ವರ್ ಓಕ್ಸು, ಇದೆಲ್ಲ domination exotic species.
ಹಾ. ಸಿಲ್ವರ್ ಓಕ್. ಹಾ, ಹಾ. Hmm.
But this all domination dominate ಆಗ್ತಾ ಅದು ಒಂದು. ಋತು ಸಂಹಾರದಲ್ಲಿ ಏನು ಮಾಡಿದ್ರು ಅಂದರೆ ಆಗಿನ ಕಾಲಕ್ಕೆ ಅದನ್ನೇನು ಮಾಡಿದ್ರು, ಪ್ರತಿ ವರ್ಷದಲ್ಲಿ ಹನ್ನೆರಡು ತಿಂಗಳು ಅಂದರೆ ಪ್ರತಿ ಎರಡು ತಿಂಗಳಿಗೆ ಒಂದೊಂದು ಹೂವು ಬರಬೇಕು ಅಂತ ಹೇಳಿ. That's how the Bengaluru nineties eighties ಅವರೆಲ್ಲ ಹೂವನ್ನ ನೋಡಿದ್ದವರು, colourful.
Hmm.
That's how Bengaluru become a very famous. ಪ್ರತಿ ರೋಡಲ್ಲಿ ಯಾವುದೋ ಒಂದು ಕಡೆ ಹೋದಾಗ ಅವ್ರ ಕಲರ್ ಆ ಅದು ಅದು ಏನಾಯಿತು, ನೀವು ನೈಂಟೀಸಲ್ಲಿ ನಮ್ಗೆ ಯಾವಾಗ ಟೆಕ್ನಾಲಜಿ ಇದು I T park ಅಂತ ಕಾನ್ಸೆಪ್ಷನೆಲ್ಲ ಆಯಿತು, ಅರ್ಬನೈಸೇಷನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು.
ಪರ್ಪಲ್ಲು, ಪಿಂಕು, ಲ್ಯಾವೆಂಡರು. ಹ್ಮ್.
ಅಲ್ಲಿ ಏನಾಯಿತು, ಇದು ಕ್ರ್ಯಾಕ್ ಆಗಕ್ಕೆ ಸ್ಟಾರ್ಟ್ ಆಯಿತು ಆ್ಯಕ್ಚುಲಿ.
ಹ್ಮ್.
ಅಂದರೆ ಆ ಬ್ರೇಕೇಜ್ ಬಂತು ಆ್ಯಕ್ಚುಲಿ.
ಹ್ಮ್.
ಪ್ಲ್ಯಾಂಟಿಂಗು ಒಂದು ಸೆನ್ಸಸ್ ಆಗಿರಲಿಲ್ಲ, ಆಮೇಲಿಂದ ಅದು ಪ್ರಾಪರಾಗಿ ಚಾನಲೈಸ್ ಮಾಡಿಲ್ಲ, ಐಡಿಯಾಸು ಇರಲಿಲ್ಲ, ಆಮೇಲೆ ಡಿ ಸಿ ಎಫ್ಸ್ ಚೇಂಜ್ ಆಗ್ಬೇಕಾರೆ, ಆಮೇಲೆ ಪೊಲಿಟಿಕಲ್ ಲೀಡರ್ಗಳಿಗೆ ಅದು ವಿಲ್ ಇರಲಿಲ್ಲ. ಅವ್ರೇನು ಮಾಡಿದ್ರು, ಬರೀ ಡೆವಲಪ್ಮೆಂಟನ್ನೇ ಮುಂದೆ ಹಾಕ್ಕೊಂಡು ಹೋದ್ರು ಆ್ಯಕ್ಚುಲಿ. ಅದೇನು ಸಿಟಿ, ಗಾರ್ಡನ್ ಸಿಟಿ ಟ್ರೀ, ಇದು ಇದು ಏನು ಗ್ರೀನ್ ಸಿಟಿ ಅನ್ನೋ ಹೆಸರೇನಾಯಿತು, ಅದು ಸ್ವಲ್ಪ ಹಿಂದೆ ಹೋಗೋ ಸ್ಟಾರ್ಟ್ ಆಯಿತು actually.
Hmm.
And that is where we lost the whole. ಇಡೀ ವರ್ಲ್ಡಲ್ಲಿ ನೀವೇ ಹೇಳಿ, ಎಲ್ಲಾದರೂ ಯಾವುದಾದ್ರೂ ಸಿಟಿನ ಗ್ರೀನ್ ಸಿಟಿ, ಗಾರ್ಡನ್ ಸಿಟಿ ಅಂತ ಕರೆದಿದ್ದಾರೆ?
ಅಲ್ವಾ? ಹೌದು, ಹೌದು, ಹೌದು.
ಇಲ್ಲ ಅಲ್ಲ. It is only Bengaluru.
ಹೌದು.
ನೀವು ಲಾಲ್ಬಾಗಲ್ಲಿ ಇವತ್ತು ಈ ಈ ಎರಡು ಸಾವಿರದ ಸ್ಪೀಶೀಸು, ಪ್ಲಾಂಟ್ ಸ್ಪೀಶೀಸು ಅಲ್ಲಿ ಒಂದೇ ಕಡೆ ಬೆಳೆಯುತ್ತೆ. ನೀವು ನೀವು ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಒಂದೊಂದು ಮರ ಎಲ್ಲೇ ಆಫ್ರಿಕಾಯಿಂದ ಬರೋದಾಗಲಿ, ಯು ಎಸ್ ಇಂದ ಬರೋದಾಗಲಿ, ಮಡಗಾಸ್ಕರಿಂದ ಬರೋದಾಗಲಿ, ಈ ಎಲ್ಲ ಕಡೆಯಿಂದ ಅಲ್ಲಿ ಒಂದೇ ಜಾಗದಲ್ಲಿ ಬಂದಿದೆ ಅಂದರೆ ಯೋಚನೆ ಮಾಡಿ.
ಹ್ಮ್.
ಅಲ್ಲಿ ಆಮೇಲೆ ಎಲ್ಲ trees are so good, the canopies are so good, the flowering is so good, the leaves, the orientation is so good.
hmm.
ಕೆಲವು ಸ್ಪೀಶೀಸ್ ಇವಾಗ ಡ್ರೈಲ್ಯಾಂಡ್ ಸ್ಪೀಶೀಸ್ ಕರ್ನಾಟಕದ ನಾರ್ತ್ ಕರ್ನಾಟಕದಲ್ಲಿ ಬರೋ ಸ್ಪೀಶೀಸು ಬೇರೆ ಕಡೆ ಬರಲ್ಲ.
ಹ್ಮ್.
ಇವಾಗ ಬೆಂಗಳೂರು ಅದು, ಬಟ್ ಬೆಂಗಳೂರು ಅದೆಲ್ಲ ಬರುತ್ತೆ ಆ್ಯಕ್ಚುಲಿ. ಅಥವಾ ಡೆಲ್ಲಿಲಿ ಇವಾಗ ಅಲಿಸ್ಟೋನಾ ಮೈಕ್ರೋಫಲ ಅಂತ ಒಂದು ಸ್ಪೀಶೀಸ್ ಅದ, ಅದು ಸರಿಯಾಗೇ ಬರೋದಿಲ್ಲ.
ಹ್ಮ್.
ಬಟ್ ಬೆಂಗಳೂರಲ್ಲಿ ಬರಲ್ಲ ಅದು, ಬರಲ್ಲ ಅದು.
ಡೆಲ್ಲಿಲೇ ಸರಿಗೆ ಬರಲ್ಲ. ಹಾ.
ಬಟ್ ಬೆಂಗಳೂರಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಕ್ಕಿ ಕಾಳು ಥರ ಹೂವು ಬರುತ್ತೆ ಅದು. ಆಮೇಲೆ ನಿಮ್ಮ ಹೇರ್ ಥರ ಫ್ರೂಟಿಂಗ್ ಇದಾಗತ್ತೆ. ಅದನ್ನ ನೋಡೋದೇ ಒಂದು ಸಂತೋಷ. ಫೈಕಸ್ ಕೃಷ್ಣೆಯ ಅಂತೇಳಿ.
ಹಾ.
ಅದು ಕೃಷ್ಣೆಯ ಏನು ಅಂತ ಹೇಳಿದ್ರೆ, ನೀವು ಲಾಲ್ಬಾಗ್ ಒಳಗಡೆ ಹೋಗಿ ನೋಡ್ಬೋದು, ಒಂದೊಂದು ಬ್ಯೂಟಿಫುಲ್ ಟ್ರೀ.
ಹಾ.
ಎಲೆಗಳೆಲ್ಲ ಏನಾಗಿರುತ್ತೆ ಅಂದರೆ ಬಟ್ಲು ಥರ ಇರುತ್ತೆ ಆ್ಯಕ್ಚುಲಿ.
ಹಾ.
ಅದು ಏನು ಸ್ಟೋರಿ, ಕೃಷ್ಣ ಯಾಕೆ ಹೆಸರು ಬಂತು ಅಂತಂದರೆ, ಕೃಷ್ಣ ಬೆಣ್ಣೆ ಕದ್ದಾಗ ಅವ್ರ ತಾಯಿ ಬಂದ್ಬಿಟ್ಟು ಅವ್ರ ಹೊಡಿಯೋಕ್ಕೆ ಬಂದಾಗ ಆ ಎಲೆಯಲ್ಲಿ ಬಚ್ಚಿಟ್ಕೊಂಡ್ರು, ಅದಕ್ಕೆ ಅದು ಹಂಗಿತ್ತು ಅನ್ನೋದನ್ನು. ಆ ಥರದೊಂದು ಬ್ಯೂಟಿಫುಲ್ ಟ್ರೀ ಅಲ್ಲಿದೆ ಆ್ಯಕ್ಚುಲಿ.
ಹಾ. ಹಾ.
ಆಮೇಲೆ ನಾನು I am so Krishnaiah ಅಂತೇಳಿ <laughs> ನೀವು ಅಲ್ಲಿ ಹೋಗಿ ನೋಡಿ, ಹೋಗಿ ಹುಡುಕೊಂಡೋಗಿ ಆಯಿತಾ.
Ficus Krishnaiah. So beautiful, ಎಷ್ಟು ಚೆನ್ನಾಗಿದೆ ಹೆಸರು. <laughs> ಹಾ.
ಅದು beautiful tree, I love that tree actually.
ಹಾ.